ಒಂದು ಕುರಿನ ಆಟದಲ್ಲಿ ತಪ್ಪಾಗಿಟ್ರೆ ಇಡೀ ಕುರಿ ಮಂದೇನೆ ಹುಲಿಗಳ ಪಾಲಾಗ್ಬಿಡುತ್ತೆ.
ಕನ್ನಡ ಸಿನಿಮಾಗಳ ಪ್ರಮೋಷನ್ನನ್ನು ನನ್ನನ್ನೂ ಸೇರಿ ನಾವು ಸೋಷಿಯಲ್ ಮೀಡಿಯಾವೋ ಅಥವಾ ಟಿ ವಿಗಳೋ ಪತ್ರಿಕೆಗಳಲ್ಲೋ ಮಾಡಿದಾಗ ನಾವು ಅವರು ಹೇಳಿದ ಮಾತುಗಳನ್ನು ದಾಖಲಿಸಿದಷ್ಟೇ ನಮ್ಮ ಕೆಲಸ. ಹೊಸಬರು ಅದೇ ರೀತಿಯಲ್ಲಿ ಮಾತಾಡ್ತಾರೆ. ಆದರೂ ಕೆಲವರು ಇಲ್ಲ, ನೀವು ನಮ್ಮ ಸಿನಿಮಾವನ್ನು ನೋಡಿ ಆಮೇಲೆ ಮಾತಾಡೋಣ ಅನ್ನುವಂಥ ಒಂದು ತಾಳ್ಮೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸಿನಿಮಾಗಳೆಲ್ಲವೂ ಯಶಸ್ವಿ ಆದದ್ದು, ಯಶಸ್ವಿ ಆಗತ್ತೆ ಅಂತ ಮಾಡಿದಂಥ ಸಿನಿಮಾ ಸೋತಿರುವುದು ಜಾಸ್ತಿ. ಜನಬರದಿಂದ ಬಣಗುಡ್ತಾ ಇದೆ, ಮುಚ್ಚುತ್ತಾ ಇದೆ. ಆ ಥಿಯೇಟ್ರು ಸಾರ್ವಕಾಲಿಕವಾಗಿ ಉಳಿಯುವಂಥ ಒಂದು ಕೆಲಸವನ್ನು ಕೂಡ, ಅದಕ್ಕೆ ಕೂಡ ಒಂದು ಹೆಜ್ಜೆಯನ್ನು ಅಂಬರೀಷ್ ಎಂ ಮುಂದಿಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ, B Ganapathi ಚಾನಲ್ಗೆ ಸ್ವಾಗತ. ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಬೆಳವಣಿಗೆ ಕಾಣ್ತಾ ಇದೆ, ಒಂದು ಹೊಸ ಧೈರ್ಯ ಕಾಣ್ತಾ ಇದೆ, ಒಂದು ಹೊಸ ಉತ್ಸಾಹ ಉಕ್ಕುತ್ತಾ ಇದೆ. ಇದು ಒಂದು ಒಳ್ಳೆಯ ಸಲ್ಲಕ್ಷಣ ಅಂತ ನಾನು ಭಾವಿಸ್ತೇನೆ. ಕನ್ನಡ ಸಿನಿಮಾಗಳ ಪ್ರಮೋಷನ್ನನ್ನು ನನ್ನನ್ನೂ ಸೇರಿ ನಾವು ಸೋಷಿಯಲ್ ಮೀಡಿಯಾವೋ ಅಥವಾ ಟಿ ವಿಗಳೋ ಪತ್ರಿಕೆಗಳಲ್ಲೋ ಮಾಡಿದಾಗ ನಾವು ಅವರು ಹೇಳಿದ ಮಾತುಗಳನ್ನು ದಾಖಲಿಸಿದಷ್ಟೇ ನಮ್ಮ ಕೆಲಸ. ಹೆಚ್ಚಂತಂದರೆ ಒಂದಿಷ್ಟು ನಿಮ್ಮ ಪರವಾಗಿ ಕೆಲವು ಉಪಯುಕ್ತ ಪ್ರಶ್ನೆಗಳನ್ನು ಕೇಳಬಹುದು, ಕೆದಕಬಹುದು. ಆ ಸಿನಿಮಾದ ಗಟ್ಟಿತನ, ಆಕರ್ಷಕ ಅಂಶ ಮತ್ತು ಹೊಸತನಗಳ ಬಗ್ಗೆ ನಾವು ನಮ್ಮದೇ ಆದ ದಾದ ದಾರಿಯಲ್ಲಿ, ನಮ್ಮದೇ ಆದ ಶೈಲಿಯಲ್ಲಿ ನಾವು ಅದನ್ನು ಕೆದಕುತ್ತಾ ಕೆದಕುತ್ತಾ ನಿಮ್ಮ ಎದುರು ಹರಹುವ ಕೆಲಸವನ್ನು ಮಾಡಬಹುದು. ಆ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಈಗ ಬರ್ತಾ ಇರುವಂಥ ಚಿತ್ರಗಳು ನೀವು ಯಾಕೆ ನೋಡಬೇಕು, ನೋಡಬಹುದಾದ ಚಿತ್ರ ಯಾವುದು ಮತ್ತು ಒಂದು ವಸ್ತುವಿನ ದೃಷ್ಟಿಯಿಂದ, ನಿರೂಪಣೆಯ ದೃಷ್ಟಿಯಿಂದ, ಪಾತ್ರಗಳ ದೃಷ್ಟಿಯಿಂದ ಮತ್ತು ಅವರು ಆ ಇಡೀ ಕಥಾನಕವನ್ನು ಚಿತ್ರೀಕರಿಸಿದ ಪ್ರದೇಶವೂ ಕೂಡ ಇವತ್ತೊಂದು ಪಾತ್ರವಾಗಿ ಪರಿಣಮಿಸುವ ಹಿನ್ನೆಲೆಯಲ್ಲಿ ಅದರ ಸಂಗೀತ ಇರ್ಬೋದು ಅಥವಾ ಬಿ ಜಿ ಎಮ್ ಇರ್ಬೋದು, ಈ ಎಲ್ಲ ಅಂಶಗಳನ್ನು ಒಂದು ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಆದರೂ ಕೂಡ ಅದರ ಆಳದಲ್ಲಿ ಒಂದು ಸತ್ಯಾಸತ್ಯತೆ, ಅಂದರೆ ನೀವು ಸಿನಿಮಾಕ್ಕೆ ಕೊಡುವ ದುಡ್ಡಿಗೆ ಅಲ್ಲಿ ಏನಾದರೂ ಒಂದು ಖುಷಿ ಕೊಡುವಂಥ ಅಥವಾ ಆ ದುಡ್ಡಿಗೆ ಮೌಲ್ಯೀಕರಿಸುವಂಥ ಅಂಶಗಳು ಇದೆಯೇ, ಯಾಕೆಂತಂದರೆ ಹೊಸಬರ ಸಿನಿಮಾಗಳು ಕಂಟೆಂಟ್ ಓರಿಯೆಂಟೆಡ್ ಆಗಿ ಬರ್ತಾ ಇದ್ರೂ ಕೂಡ ಭರವಸೆ ಹುಟ್ಟುತ್ತಾ ಇಲ್ಲ ಅನ್ನೋದಕ್ಕೆ ಇವತ್ತು ಥಿಯೇಟ್ರ್ಗಳಲ್ಲಿ ಜನ ಬರ್ತಾ ಇಲ್ಲ. ಕಲ್ಕಿ ಅಂತ ಸಿನಿಮಾಗಳು ಒಂದು ನಾಲ್ಕು ದಿನದಲ್ಲಿ ಐನೂರೈವತ್ತು ಕೋಟಿಯನ್ನು ಬಾಚುತ್ತವೆ. ದೊಡ್ಡ ಸಿನಿಮಾಗಳೆಲ್ಲವೂ ಹಾಗೆ. ಕನ್ನಡದಲ್ಲಿ ದೊಡ್ಡ ಸಿನಿಮಾಗಳೂ ಗೆಲ್ತಾ ಇಲ್ಲ, ಸಣ್ಣ ಸಿನಿಮಾಗಳೂ ಗೆಲ್ತಾ ಇಲ್ಲ, ಮಧ್ಯಮ ತರಗತಿಯ ಸಿನಿಮಾಗಳು ಗೆಲ್ತಾ ಇಲ್ಲ. ಆದರೆ ಸಿನಿಮಾದ ಪ್ರೊಡಕ್ಷನ್ನು ಎಂದಿನಂತೆ ಮುಂದುವರೆದಿದೆ. ನಿರ್ಮಾಪಕ ಕಳ್ಕೊಳ್ಳುವಿಕೆ ಅದು ಢಾಳಾಗಿ ಮುಂದುವರೆದಿದೆ. ಇನ್ನು ಸಿಂಗಲ್ ಥಿಯೇಟರು ನಿಧಾನವಾಗಿ ಮುಚ್ಚುತ್ತಾ ಇದೆ. ಮಾಲ್ಗಳು ಮಾಲ್ಗಳಲ್ಲಿ ಪರಭಾಷಾ ಚಿತ್ರಗಳಿಗೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಇನ್ನು ಓ ಟಿ ಟಿ ಇತ್ಯಾದಿ ಇತ್ಯಾದಿ ಅಂತ ಏನು ನಾವು ಕರಿತೇವೆ, ಅಲ್ಲಿಯೂ ಕೂಡ ಕನ್ನಡಕ್ಕೆ ಮಲತಾಯಿ ಧೋರಣೆ ಮುಂದುವರೆದಿದೆ. ನಮ್ಮಲ್ಲಿ ಒಂದು ಸರಳ ಪ್ರೇಮ ಕಥೆಯ ರಮೇಶ್ನಂಥ ನಿರ್ಮಾಪಕರು ಕೆಲವರು ಇದರ ಬಗ್ಗೆ ಪ್ರತಿಭಟಿಸಿದರು. ಆದರೆ ಆ ಪ್ರತಿಭಟನೆ ಎಲ್ಲೋ ಒಂದು ಕಡೆ ಸಾಂಘಿಕವಾಗಿ ಒಂದು ಪ್ರತಿಭಟಿಸುವ ಮತ್ತು ಕನ್ನಡಿಗರೆಲ್ಲರೂ ಅದನ್ನು ಅನ್ಸೈ ಸಬ್ಸ್ಕ್ರೈಬ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಆರಂಭದ ಶೌರತ್ಯ ಅಥವಾ ಆರಂಭದ ಶೂರತ್ವ ಕಂಡತೆ ಹೊರತು ಅದು ಕೊನೆಗೂ ಒಂದು ನಿರ್ಣಾಯಕವಾದಂಥ ನೆಲೆಯನ್ನು ತಲುಪಲಿಲ್ಲ. ಈ ಮಧ್ಯೆ ಎಲ್ಲರೂ ನಮ್ಮ ಸಿನಿಮಾ ಅದ್ಭುತ, ನಮ್ಮ ಸಿನಿಮಾ ಡಿಫ್ರೆಂಟು, ಯಾರೂ ಮಾಡದಿದ್ದನ್ನು ನಾವು ಮಾಡಿದ್ದೇವೆ, ಈ ಥರದ ಮಾತುಗಳನ್ನು ಪ್ರಮೋಷನಲ್ ಆ್ಯಕ್ಟಿವಿಟೀಸಲ್ಲಿ ಕೇಳ್ತೀರಿ. ಮುಖ್ಯವಾಗಿ ನಿರ್ದೇಶಕರು ಹೊಸಬರು ಅದೇ ರೀತಿಯಲ್ಲಿ ಮಾತಾಡ್ತಾರೆ. ಆದರೂ ಕೆಲವರು ಇಲ್ಲ, ನೀವು ನಮ್ಮ ಸಿನಿಮಾವನ್ನು ನೋಡಿ ಆಮೇಲೆ ಮಾತಾಡೋಣ ಅನ್ನುವಂಥ ಒಂದು ತಾಳ್ಮೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಹಜ್ ಈಗ ಜುಲೈ ಹತ್ತೊಂಬತ್ತು ಆರು ಸಿನಿಮಾನೇನೋ ಬಿಡುಗಡೆ ಆಗ್ತಾ ಇದೆ. ಎಲ್ಲವೂ ಬಹುತೇಕ ಹೊಸಬರದು, ಹೊಸ ಕಂಟೆಂಟು. ನಾನು ಬಹುತೇಕ ನಾಲ್ಕೈದು ಸಿನಿಮಾದವರೊಟ್ಟಿಗೆ ಮುಖಾಮುಖಿಯಾಗಿದ್ದೇನೆ. ನನಗೂ ಒಂದು ಒಂದಿಷ್ಟು ಭರವಸೆಗಳು ಈ ಹೊಸಬರ ತಂಡದಿಂದ ದಕ್ಕಿದೆ. ಅದನ್ನು ನಿಮ್ಮೆದುರು ಈಗಾಗಲೇ ಪ್ರಚುರಪಡಿಸಿದ್ದೇನೆ. Not out ಅನ್ನುವ ಸಿನಿಮಾ ಅಂಬರೀಷ್ ಎಂ ಅನ್ನುವಂಥ ಹೊಸ ನಿರ್ದೇಶಕನ ಸಿನಿಮಾ, ಅಜಯ್ ಪೃಥ್ವಿ ಮತ್ತು ರಚನಾ ಇಂದರ್, ಹಾಗೆಯೇ ಕಾಕ್ರೋಚ್ ಸುಧಿ, ಪ್ರಶಾಂತ್ ಸಿದ್ದಿ, ಸಲ್ಮಾನು, ಹೀಗೆ ನುರಿತ ಕಲಾವಿದರಿದ್ದಾರೆ. ಹೊಸ ಹೀರೋ, ಆದರೆ ಹೀರೋಯಿನ್ ಕೂಡ ಈಗಾಗಲೇ ತನ್ನ ಪ್ರತಿಭೆಯನ್ನು ಸಾಬೀತು ಮಾಡಿದವಳು. ಆದರೆ ಆ ಕಥೆ ಕಥಾನಕದ ಬಗ್ಗೆ ಒಂದು ಬ್ಲ್ಯಾಕ್ ಕಾಮಿಡಿ ಅನ್ನುವ ನೆಲೆಯಲ್ಲಿ ಬಹಳ ವಿಶಿಷ್ಟವಾಗಿ ಮಾಡಿದ್ದೇನೆ ಅನ್ನೋದನ್ನು ನಿಮ್ಮೆದುರು ನಮ್ಮ ಸಂದರ್ಶನದಲ್ಲಿ ಈ ಸಂದರ್ಶಕ ಕೇಳಿದ ಪ್ರಶ್ನೆಗೆ ನಿರ್ದೇಶಕ ಉತ್ತರಿಸಿದ್ದನ್ನು ಆ ತಂಡ ಅತ್ಯಂತ ಗಮ್ಮತ್ತಿನಲ್ಲಿ ಖುಷಿ ಖುಷಿಯಾಗಿ ಆ ಸಿನಿಮಾದ ಬಗ್ಗೆ ಮಾತಾಡಿದ್ದನ್ನು ನೋಡಿದಾಗ, ನೀವು ಕೊಟ್ಟ ದುಡ್ಡಿಗೆ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸುವ, ಖುಷಿ ಕೊಡುವ ಮತ್ತು ನಿಮ್ಮ ವರ್ತಮಾನದ ಎಲ್ಲ ವಾಸ್ತವಿಕ ಜಂಜಡಗಳಿಗೆ ಹೊರತಾಗಿ ಒಂದು ಎರಡೂವರೆ ಗಂಟೆ ನಿಮ್ಮನ್ನು ರಂಜಿಸುವ ಶಕ್ತಿ ನಾಟ್ ಔಟಿಗೆ ಇದೆ ಅನ್ನುವಂಥ ಭರವಸೆಯು ನನಗೆ ಮೂಡಿತ್ತು. ಆದರೆ ಈ ಭರವಸೆ ಈ ಮಟ್ಟದಲ್ಲಿ ನಿರ್ದೇಶಕನ ಎದೆಯಿಂದ ಆಸ್ಫೋಟಿಸ್ತದೆ ಅನ್ನುವಂಥ ನಂಬಿಕೆ ನನಗಿರಲಿಲ್ಲ. ಕನ್ನಡ ಚಿತ್ರರಂಗದಲ್ಲೇ ಮೊದಲ ಬಾರಿಗೋ ಅಥವಾ ಚಿತ್ರರಂಗದಲ್ಲೇ ಮೊದಲ ಬಾರಿಗೋ ನನಗೊತ್ತಿಲ್ಲ, ಆದರೆ ಇದೊಂದು ಚಾರಿತ್ರಿಕವಾದಂಥ ಒಂದು ಧೈರ್ಯ, ಉತ್ಸಾಹ ಮತ್ತು ಹೆಜ್ಜೆ ಅನ್ನೋದನ್ನು ನಾವು ದಾಖಲಿಸಬೇಕು. Not out cinema single ಥಿಯೇಟ್ರಲ್ಲಿ ಬಿಡುಗಡೆಯಾದ ಶೇಕಡ ಎಪ್ಪತ್ತು ಥಿಯೇಟ್ರಿಗೆ ಇದು ಅನ್ವಯಿಸ್ತದೆ. ಅದರಲ್ಲೂ ಮುಖ್ಯವಾಗಿ ಸಿಂಗಲ್ ಥಿಯೇಟರ್. ಪ್ರಾಯಶಃ ಅಂಬರೀಷ್ ಅವರ ಒಂದು ಉದ್ದೇಶ ಏನು ಅಂತಂದರೆ, ತನ್ನ ಸಿನಿಮಾ ತನ್ನ ಭರವಸೆ, ತನ್ನ ಸಿನಿಮಾ ತನ್ನ ಒಂದು ಆ ಕೃತಶಕ್ತಿ ಮತ್ತು ಸೃಜನಾತ್ಮಕವಾದ ವ್ಯವಸಾಯದ ಮೇಲೆ ಇರುವ ನಂಬಿಕೆಯ ಪ್ರತೀಕ ನಾನು ಈ ಘೋಷಣೆಯನ್ನು ಮಾಡ್ತಾ ಇದ್ದೇನೆ, ಅಥವಾ ಈ ಸಾಹಸಕ್ಕೆ ಮುಂದಾಗ್ತಾ ಇದ್ದೇನೆ, ಅಥವಾ ಈ ರಿಸ್ಕನ್ನು ತೆಗೆದುಕೊಳ್ತಾ ಇದ್ದೇನೆ ಅನ್ನುವಂಥ ಒಂದು ಧೈರ್ಯವನ್ನು, ಧಾಟಿಯನ್ನು ತೋರಿಸಿದ್ದಾರೆ. ಏನಪ್ಪ ಅದು ಅಂತಂದರೆ, ನೀವು ನಾಕೌಟ್ ಸಿನಿಮಾವನ್ನು ಸಿಂಗಲ್ ಥಿಯೇಟ್ರಲ್ಲಿ ನೋಡಲಿಕ್ಕೆ ಬರ್ತೀರಿ ಅಂತ ಆದರೆ ನಿಮಗೆ ಪ್ರಥಮ ಅರ್ಧ ಫ್ರೀ, ನಿಮಗೆ ದ್ವಿತೀಯಾರ್ಧ ನೋಡಬೇಕು ಅಂತ ಅನ್ನಿಸಿದರೆ, ಇಷ್ಟ ಆದರೆ, ಆಸಕ್ತಿ ಕೆರಳಿಸ್ತಾ ಇದ್ದರೆ ನೀವು ದ್ವಿತೀಯಾರ್ಧಕ್ಕೆ ಟಿಕೆಟನ್ನು ಖರೀದಿಸಿ ನೋಡಿ, ಇಲ್ಲವೋ ಸೀದಾ ಎದ್ದುಕೊಂಡು ಮನೆಗೆ ಹೋಗಿ. ಈ ಆಫರನ್ನು, ಈ ಧೈರ್ಯವನ್ನು ಯಾವ ನಿರ್ದೇಶಕನೂ ಮಾಡಲಾರ. ಯಾಕೆಂತಂದರೆ ಚಿತ್ರರಂಗದಲ್ಲಿ ಎಂತೆಂಥ ಗಾಢ ಸತ್ಯಗಳು ಇತಿಹಾಸವನ್ನು ಸೃಷ್ಟಿಸಿದವೆ ಅಂತಂದರೆ, ಬಂಗಾರದ ಮನುಷ್ಯನಂತ ಚಿರಂತನವಾದಂಥ ಚಿತ್ರ, ಆ ಚಿತ್ರದ ಮೇಲೆ ಪಿ ಎಚ್ ಡಿಗಳಾಗಿದ್ದಾವೆ. ಆ ಚಿತ್ರ ಇವತ್ತಿಗೂ ನೀವು ನೋಡ್ತಾ ಹೋದರೆ ಅದರ ಬಗ್ಗೆ ಇವತ್ತಿಗೂ ನಾವು ಸಂವಾದ ಮಾಡ್ಬೋದು, ವಿಮರ್ಶೆ ಮಾಡ್ಬೋದು. ಅಂಥ ಸಿನಿಮಾವನ್ನೇ ಒಂದು ಪ್ರಿವ್ಯೂ ಹಾಕಿದಾಗ ಪುಟ್ಟಣ್ಣ ಕಣಗಾಲರು ಈ ಸಿನಿಮಾ ನಿರ್ಮಾಣ ಮಾಡಿದಂಥ ಗೌಡ್ರೇನಿದ್ದಾರೆ, ಕೆ ಸಿ ಎನ್ ಗೌಡ್ರು, ಅವರನ್ನು ದೇವರು ಬಂದರೂ ರಕ್ಷಿಸಲಾರ ಅಂತ ಹೇಳಿದರು. ಆದರೆ ಆಮೇಲೆ ಆದ ಚರಿತ್ರೆಯೇ ಬೇರೆ. ಅದು ಆ ಚರಿತ್ರೆ ಯಾವ ರೀತಿಯಲ್ಲಾಯಿತು ಅಂದರೆ, ಕನ್ನಡ ನಾಡಿನ ಸಾಮಾಜಿಕವಾದಂಥ ಒಂದು ಚರಿತ್ರಾರ್ಹವಾದಂಥ ಬದಲಾವಣೆಯ ತಂದಂಥ ಒಂದು ಸಿನಿಮಾವೂ ಆಯಿತು. ಎಷ್ಟೋ ಯುವಕರು ಹಳ್ಳಿಗೆ ಮುಖ ಮಾಡಿದರು, ಗ್ರಾಮ ಭಾರತವನ್ನು ಕಟ್ಟಲಿಕ್ಕೆ ಕಂಕಣವನ್ನು ತೊಟ್ಟರು. ಅದರ ಕಥೆ ಬೇರೆ. ಅಂದರೆ ಸಿನಿಮಾದ ಒಟ್ಟು ಜಜ್ಮೆಂಟ್ ಇದೆಯಲ್ಲ, ಅದು ಹೀಗೆ ಅಂತ ಹೇಳಲಿಕ್ಕೆ ಬಹಳ ಬಹಳ ಕಷ್ಟ. ಸಿನಿಮಾಗಳೆಲ್ಲವೂ ಯಶಸ್ವಿ ಆದದ್ದು, ಯಶಸ್ವಿ ಆಗತ್ತೆ ಅಂತ ಮಾಡಿದಂಥ ಸಿನಿಮಾ ಸೋತಿರುವುದು ಜಾಸ್ತಿ.
ಹಾಗಾಗಿ ಸಿನಿಮಾದ ಯಶಸ್ಸು, ಸಿನಿಮಾ ಸಿನಿಮಾದ ಜನಪ್ರಿಯತೆ ಅದನ್ನು ಬಿಡುಗಡೆಯ ಮೊದಲು ಯಾರೂ ಗೇಜ್ ಮಾಡಿದವರಿಲ್ಲ, ಅಳತೆ ಮಾಡಿದವರಿಲ್ಲ. ಹೀಗಾಗಿ ಈ ಅಂಬರೀಷ್ ಎಂ ಅನ್ನುವಂಥ ನಿರ್ದೇಶಕ ತನ್ನ ಸಿನಿಮಾವನ್ನು ಪ್ರಥಮಾರ್ಧವನ್ನು ಉಚಿತವಾಗಿ ನೋಡಿ, ದ್ವಿತೀಯಾರ್ಧಕ್ಕೆ ನಿಮಗೆ ಇಷ್ಟ ಆದರೆ ದುಡ್ಡು ಕೊಡಿ, ಇಲ್ಲದೇ ಇದ್ರೆ ಎದ್ಕೊಂಡು ಹೋಗಿ ಅನ್ನುವಂಥ ಈ ಒಂದು ಆಫರನ್ನು ಅಥವಾ ಈ ಧೈರ್ಯವನ್ನು ತೋರಿಸ್ತಾರೆ ಅಂತಾದರೆ ನಾನು ಅವರಿಗೆ ಮುಕ್ತ ಕಂಠದಿಂದ ಅಭಿನಂದಿಸ್ತೇನೆ. ಸಿನಿಮಾ ಗೆಲ್ತದೋ ಬಿಡ್ತದೋ, ಸಿನಿಮಾ ಚೆನ್ನಾಗಿದೆಯೋ ಇಲ್ಲವೋ ಅದು ಜನ ನಿರ್ಧರಿಸ್ತಾರೆ. ತಂಡದ ನಿರ್ದೇಶಕನ, ನಿರ್ಮಾಪಕನ ಒಂದು ಕೃತುಶಕ್ತಿಯ ಭರವಸೆಯ ಪ್ರತೀಕ ಇದು. ನಿರ್ದೇಶಕ ತನ್ನ ಮಗುವಿನ ಮೇಲೆ ಇಟ್ಟ ಭರವಸೆ ಇದು. ತನ್ನ ಕೆಲಸದ ಮೇಲೆ ಇದ್ದಂಥ ಭರವಸೆಯ ಅಗಾಧವಾದ ಪ್ರತೀಕ ಇದು. ಇದನ್ನು ವ್ಯಕ್ತಪಡಿಸಿದ್ದು ಅಂಬರೀಷ್ ಅವರ ಆತ್ಮಸ್ಥೈರ್ಯದ ಸಂಕೇತ. ನಾನು ಇದಕ್ಕೆ ಮತ್ತೆ ಅಭಿನಂದಿಸ್ತೇನೆ ಅವರನ್ನು. ಅವರ ಕೃತಿಯ ಬಗ್ಗೆ ಅವರಿಗೆ ಭರವಸೆ ಇದೆ, ಇಷ್ಟಿದ್ರೆ ಸಾಕು ಅಂತ. ಸೋತರೂ ಕೂಡ ಅದಕ್ಕೊಂದು ಅರ್ಥ ಇದೆ. ಎಷ್ಟೋ ಜನರಿಗೆ ಅವರ ಕೃತಿಯ ಬಗ್ಗೆನೇ ಭರವಸೆ ಇಲ್ಲ, ಅವರ ಕೃತಿಯ ಬಗ್ಗೆ ಒಂದು ಅನುಷಂಗಿಕವಾದಂಥ ಅನುಸಂಧಾನ ಇರುವುದಿಲ್ಲ. ಅದು ಇಲ್ಲದೇ ಇದ್ದಾಗ, ಸರ್ ನಾವಿನ್ನು ಜನರಿಗೆ ಬಿಟ್ಟದ್ದು, ಬಿಡುಗಡೆ ಆದಮೇಲೆ ನಮ್ಮ ಚಿತ್ರ ಜನರ ಸೊತ್ತು, ಅದೃಷ್ಟ, ದೇವರ ಆಟ, ಟೈಮು, ಈ ಥರ ಎಲ್ಲ ಕೊನೆಗೆ ಮಾತಾಡ್ತಾರೆ. ಸೋತ ಚಿತ್ರಕ್ಕೆ ಒಬ್ಬನೇ ಒಬ್ಬ ಅಪ್ಪ ಅಮ್ಮನೂ ಇರುವುದಿಲ್ಲ. ಕೊನೆಗೂ ಯಾರು ಕಳ್ಕೊಂಡಿದ್ದಾರೋ ಅವನೇ ಅದರ ಉತ್ತರದಾಯಿತ್ವವನ್ನು ಹೊರಬೇಕು. ಅದೇ ಗೆದ್ದರೆ ಅದಕ್ಕೆ ಹತ್ತಾರು ಅಪ್ಪಮ್ಮ ಅಪ್ಪ ಅಮ್ಮಂದಿರು. ಎಷ್ಟು ಅಂತಂದರೆ ಅದಕ್ಕೆ ಟೀ ಬಾಯ್ ಆಗಿ ಕೆಲಸ ಮಾಡಿದವನು ಕೂಡ ನಾನು ಕಾಲ ಕಾಲಕ್ಕೆ ಸರಿಯಾಗಿ ಟೀ ಕೊಟ್ಟಿದ್ರಿಂದ ಸರ್ ಅದು ಅಷ್ಟು ಒಳ್ಳೇದಾಗಿ ಬಂತು ಅನ್ನುವಂತಲ್ಲಿವರೆಗೆ ಬರ್ತದೆ. ಆದರೆ ಈ ಅಂಬರೀಷ್ ಎಂ not out ಸಿನಿಮಾದ ಬಗ್ಗೆ ಸಾರ್ವತ್ರಿಕವಾಗಿ, ಸಾರ್ವಜನಿಕವಾಗಿ ತನ್ನ ಇಂಥ ಧೈರ್ಯವನ್ನು ತೋರಿಸಿದಾರಲ್ಲ, ಇದು ಕನ್ನಡ ಚಿತ್ರರಂಗದ ಹೊಸ ನಿರ್ದೇಶಕ ನಿರ್ಮಾಪಕರ ಧೈರ್ಯ ಆಗಬೇಕು. ಅದರ ಅರ್ಥ ನೀವು ಸಿನಿಮಾವನ್ನು ಉಚಿತವಾಗಿ ತೋರಿಸಿ ಅಂತ ಹೇಳ್ತಾ ಇಲ್ಲ ನಾನು. ಇದೊಂದು ಹೊಸ ಪ್ರಯೋಗ. ಅದರಲ್ಲೂ ಈ ಸಿಂಗಲ್ ಥಿಯೇಟ್ರ್ ಇವತ್ತೇನು ಜನ ಬರದೇನೆ ಜನ ಬರದಿಂದ ಬಣಗುಡ್ತಾ ಇದೆ, ಮುಚ್ಚುತ್ತಾ ಇದೆ, ಅದರನ್ನು ಮತ್ತೆ ಉಜ್ವಲಗೊಳಿಸುವಂಥ, ಮತ್ತೆ ಜನ ಒಂದು ತುಂಬಿಸುವಂಥ, ಅಥವಾ ಆ ಥಿಯೇಟ್ರ್ ಸಾರ್ವಕಾಲಿಕವಾಗಿ ಉಳಿಯುವಂಥ ಒಂದು ಕೆಲಸವನ್ನು ಕೂಡ, ಅದಕ್ಕೆ ಕೂಡ ಒಂದು ಹೆಜ್ಜೆಯನ್ನು ಅಂಬರೀಷ್ ಎಂ ಮುಂದಿಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಸಿಂಗಲ್ ಥಿಯೇಟ್ರಿಗೆ ಜನ ಬರಬೇಕು ಅನ್ನುವ ಕಾರಣಕ್ಕಾಗಿ ನೀವಿವತ್ತು ದುಡ್ಡು ಕೊಡೋದು, ಹೆಂಡ ಕೊಡೋದು, ಬಿರಿಯಾನಿ ಕೊಡೋದು ಮಾಡಿದ್ರೆ ಅದು ಅಲ್ಲ.
ಇಂಥ ನನ್ನ ಕೃತಿ ಮೇಲೆ ನನಗೆ ಭರವಸೆ ಇದೆ, ಬನ್ನಿ ಅರ್ಧ ನೋಡಿ, ಇಲ್ಲವೇ ನಿಮಗೆ ಇಷ್ಟ ಆಗಲಿಲ್ವೇ ಹಾಗೆ ಸೀದಾ ಎದ್ಕೊಂಡು ಹೋಗಿ, ನನ್ನ ಹಣೆ ಬರ ಅದು ಅನುಭವಿಸ್ತೇನೆ ನಾನು. ನಿಮಗೆ ಇಷ್ಟ ಆಗಿದ್ದಿದ್ರೆ ದುಡ್ಡು ಕೊಡಿ, ಸಿನಿಮಾ ನೋಡಿ. ಇದು ಒಂದು ರೀತಿಯ ಸಾತ್ವಿಕವಾದಂಥ ಚಾಲೆಂಜು, ಸವಾಲು. ಇಂಥ ಸವಾಲನ್ನು ಎಸೆದು ನನ್ನ ಸಿನಿಮಾಕ್ಕೆ ಬನ್ನಿ ಅಂತ ಪಂಥಾವನ ಮಾಡಿದಂಥ ಅಂಬರೀಷ್ ಎಂ ಅವರಿಗೆ ಮತ್ತೊಮ್ಮೆ ಅಭಿನಂದಿಸ್ತಾ, ಈ ಒಂದು ಆಹ್ವಾನ ನಾಕೌಟ್ ಸಿನಿಮಾದ ಗೆಲುವಿಗೆ ಕಾರಣ ಆಗಲಿ, ಜನರು ಇದನ್ನು ಸ್ವೀಕರಿಸಲಿ, ಥಿಯೇಟ್ರಿಗೆ ಜನ ಸಂದೋಹದ ರೀತಿಯಲ್ಲಿ ದಯವಿಟ್ಟು ಬನ್ನಿ. ಈ ಒಂದು ಹೊಸ ರೀತಿಯ ಪ್ರಯೋಗಕ್ಕೆ, ಅವರ ಆತ್ಮಸ್ಥೈರ್ಯಕ್ಕೆ, ಅವರ ಧೈರ್ಯಕ್ಕೆ, ಅವರ ಕೃತಿಶಕ್ತಿಯ ಮೇಲೆ ಅವರಿಗೆ ಇರುವಂಥ ನಂಬಿಕೆಗೆ ನೀವು ಸ್ಪಂದಿಸದೇ ಇದ್ದರೆ ಇನ್ನು ಯಾವುದೇ ರೀತಿಯಲ್ಲೂ ನಿಮಗೆ ಯಾವ ಆಹ್ವಾನವನ್ನು ಕನ್ನಡ ಚಿತ್ರರಂಗ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇದು ಅತ್ಯಂತ ಸಾತ್ವಿಕವಾದದ್ದು ಮತ್ತು ಆ ನಿರ್ದೇಶಕನ ಧೈರ್ಯದ ಒಂದು ಆತ್ಯಂತಿಕ ಸ್ವರೂಪ ಅಂತ ನಾನು ಭಾವಿಸ್ತೇನೆ. ಹೊಸ ತಲೆಮಾರಿನವರು ಇಂಥ ವಿಶ್ವಾಸವನ್ನು, ಇಂಥ ಧೈರ್ಯವನ್ನು ಮಾಡುವ ಮೂಲಕ ತಮ್ಮ ಕೃತಿನಿಷ್ಠೆಯನ್ನು ಸಾರ್ವತ್ರಿಕವಾಗಿ ಮೆರೆಬೇಕು ಅನ್ನೋದು ನನ್ನ ಆಶಯ. ಮತ್ತೊಮ್ಮೆ ನಾಕೌಟ್ ತಂಡಕ್ಕೆ ಮತ್ತು ಅಂಬರೀಷ್ ಎಂ ಅವರಿಗೆ ನಾನು ಶುಭಾಶಯವನ್ನು ಕೋರ್ತೇನೆ. ಗೆಲುವು ನಿಮ್ಮದಾಗಲಿ, ಈ ವಿಶ್ವಾಸಕ್ಕೆ ಗೆಲುವು ದಕ್ಕಲಿ. ನಮಸ್ತೆ.